Hi friends, M.G.S family ವ್ಲಾಗ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನವರಾತ್ರಿ ಅಂತೂ ಸ್ಟಾರ್ಟ್ ಆಯಿತು. ಇವತ್ತಿಗೆ ಮಾಲೆ ಅಮಾವಾಸ್ಯೆ, ದಸರಾ ಫುಲ್ ಬ್ಯುಸಿ ಅನಿಸುತ್ತೆ ಎಲ್ರಿಗೂ. ಎಲ್ರಿಗೂ ದಸರಾ ಒಳ್ಳೇದು ಮಾಡಲಿ. ಇವತ್ತಿನ ದಿನ ನಾನು Puri recipe ಬಗ್ಗೆ ತಿಳಿಸ್ತಾ ಇದ್ದೀನಿ.
ಬೇಕು.
ಅಂದರೆ ಕ್ವಿಕ್ಕಾಗಿ ಮತ್ತು ಕಡಿಮೆ ಸಮಯದಲ್ಲಿ ಹೆಚ್ಚು ಪುರಿಗಳನ್ನು ಯಾವ ರೀತಿ ನಾವು ಮಾಡ್ಬೋದು.
ಫೇಮಸ್ ಪುಟ ಅಲ್ಲಿದ್ದೀನಿ ಫೇಮಸ್.
ಹೀಗೆ ಒಂದೊಂದು ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡು ನಾವು ಮಾಡೋದು ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ನಾವು ಒಂದೇ ಸಲಕ್ಕೆ ಒಂದು 8-10 ಪುರಿಯನ್ನು ಯಾವ ರೀತಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಒಂದೇ ಗಾತ್ರದಲ್ಲಿ, ಒಂದೇ ಶೇಪ್ನಲ್ಲಿ ಮತ್ತು ಬೇಗ ಒನ್ ಟೈಮಿಗೆ ನಾವು 10 ಅಷ್ಟು ಪುರಿಯನ್ನು ಮಾಡ್ಕೋಬೋದು, 10 to 12. ಅದೇ ನಾವು ಸಪ್ರೇಟಾಗಿ ಮಾಡೋಕ್ಕೆ ಹೋದರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಹಾಗೆ ಸೇಮ್ ಗಾತ್ರ ಬರಲ್ಲ, ಅವು ಚಿಕ್ಕದು ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಯಾರಾದರೂ ಗೆಸ್ಟ್ ಬಂದಿರ್ತಾರೆ, ಬಿಸಿ ಬಿಸಿ ಮಾಡಿಕೊಡ್ಬೇಕಂದ್ರೆ ಸರಳವಾಗಿ ಮತ್ತು ಬೇಗನೂ ಮಾಡ್ಬೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ.
ಏ ಈಗ ಇಲ್ಲಿಟ್ರೆ ಅಚ್ಚಿ ಮಾಡಕ್ಕೆ ಬರ್ಲ್ ತೆಗಿ.
ಯಾವ ರೀತಿ ಅಂದರೆ ನಾನಿಲ್ಲಿ ಒಂದು ದೊಡ್ಡ ಚಪಾತಿ ಒಂದು ಗಾತ್ರದಲ್ಲಿ ಹಿಟ್ಟನ್ನು ತಗೊಂಡು ಲಟ್ಟಿಸ್ತಿದ್ದೀನಿ. ಅದನ್ನು ದೊಡ್ಡ ಗಾತ್ರದಲ್ಲಿ ಲಟ್ಟಿಸ್ಕೊಳ್ಳಿ. ಅದರಲ್ಲಿ ಏನು ಮಾಡಿ ನೀವು ಒಂದು ಬಟ್ಲಾದರೂ ತೊಗೊಳ್ಳಿ, ಗ್ಲಾಸ್ ಆದರೂ ನಿಮಗೆ ಯಾವ ಶೇಪ್ ಬೇಕೋ ಆ ಥರದ್ದೊಂದು ಗ್ಲಾಸು ಅಥವಾ ಬಟ್ಲನ್ನು ತೊಗೊಂಡು ದೊಡ್ಡದಾಗಿ ನಾವು ಚಪಾತಿಯನ್ನು ಲಟ್ಟಿಸ್ತೀವಲ್ಲ, ಅದಕ್ಕೆ ರೌಂಡ್ ರೌಂಡಾಗಿ ನಾವು ಎಷ್ಟು ದೊಡ್ಡದೈತೆ ಅದರಲ್ಲಿ ಮಾರ್ಕ್ ಥರ ಹಾಕ್ಕೋಬೋದು. ಅದ್ರ ಮೇಲ್ಗಡೆ ಹೀಗೆ ಪ್ರೆಷರ್ ಹಾಕಿದಾಗ ಅದು ಗೋಲಾಗಿ ಇದು ಆಗುತ್ತೆ. ನಾವು ಒಂದೇ ಟೈಮಿಗೆ 10ರಿಂದ 12 ಪೂರಿಯನ್ನು ಮಾಡ್ಕೋಬೋದು. ನೋಡೋಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಈಸಿನೂ, ಜಾಸ್ತಿ ಜನ ಬಂದಾಗ ನಮಗೆ ಕಡಿಮೆ ಸಮಯದಲ್ಲಿ ಬೇಗ ಬೇಗ ಮುಗಿಸ್ಕೋಬೋದು. ಒಂದು ರೀತಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಮಾಡಿದ್ರೆ ಏನಂದರೆ ನಮಗೆ ಕೆಲವೊಂದು ಟೈಮಲ್ಲಿ ಗೆಸ್ಟ್ಗಳು ನಾವು ಒಂದಿಬ್ಬರು ಬರ್ತಾರೆ ಅಂದ್ಕೊಂಡಿರ್ತೀವಿ, ಒಮ್ಮೆಗೆ 4 ಜನ ಬಂದುಬಿಡ್ತಾರೆ. ಆ ಸಮಯದಲ್ಲಿ ಏನು ಮಾಡಬೇಕು? ಉಣೋರಿಗೇನು ತೊಂದರೆ ಇರಲ್ಲ, ಮಾಡೋರಿಗೆ ತುಂಬಾ ತೊಂದರೆ ಆಗಿಬಿಡುತ್ತೆ. ಯಾಕಂದರೆ ಒಬ್ರೊಬ್ರಿಗೆ ಊಟ ಕೊಡೋಕ್ಕಾಗಲ್ಲ, ಎಲ್ರಿಗೂ ಸೇರಿ ಕೊಡಬೇಕಾಗಿರುತ್ತೆ. ಅಂಥ ಒಂದು ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ಈ ಥರ ಪುರಿಯನ್ನು ನಾವು ಚಪಾತಿ ರೂಪದಲ್ಲಿ ಚೆನ್ನಾಗಿ ದೊಡ್ಡದಾಗಿ ಲಟ್ಟಿಸ್ಕೊಂಡು ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ನಾವು ಪಾರ್ಟ್ ಮಾಡಿಕೊಂಡ್ರೆ ಒಂದೇ ಟೈಮ್ಗೆ ಕಡಿಮೆ ಸಮಯದಲ್ಲಿ ನಾವು ಆದಷ್ಟು ಬೇಗ ಪೂರಿಗಳನ್ನು ಮಾಡ್ಕೋಬೋದು. ಇದರಿಂದ ಅದು ನೋಡೋಕ್ಕೂ ತುಂಬಾ ಸಮಗಾತ್ರ ಇರೋದ್ರಿಂದ, ಸೇಮ್ ಸೈಜಲ್ಲಿ ಇರೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ ಪಾತ್ರೆಯಲ್ಲಿ, ಪ್ಲೇಟ್ನಲ್ಲಿ ಹಾಕಿದಾಗೆ. ಅಷ್ಟೇ ಅಲ್ಲದೆ ಮಾಡೋರಿಗೂ ಒಂದು ರೀತಿ ಬೇಗ ಮಾಡ್ಬೋದಪ್ಪ, ಎಲ್ರಿಗೂ ನಾವು ಊಟ ಬಡಿಸ್ಬೋದು ಅನ್ನೋ ಒಂದು ಸಮಾಧಾನ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ಟ್ರಿಕ್ಸು ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಮಿನಿಮಮ್ 10 ಚಿಕ್ಕ ಚಿಕ್ಕದನ್ನು ಲಟ್ಟಿಸ್ಕೋಬೇಕಾದ್ರೆ 10-12 ಪೂರಿಯನ್ನು ಏನಿಲ್ಲ ಅಂದರೆ ಒಂದಕ್ಕೆ ಒಂದೆರಡು ಸೆಕೆಂಡ್ ಅಂದರೆ 5ರಿಂದ 10 ನಿಮಿಷ ತೆಗೆದುಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಅದೇ ಒಂದು 5 ಸೆಕೆಂಡ್ನಲ್ಲಿ 10ರಿಂದ 12ನ್ನು ಮಾಡ್ಬೋದು. ಒಂದು ಪೂರಿ ಮಾಡೋ ಒಂದು ಅಥವಾ ಎರಡು ಪೂರಿ ಲಟ್ಟಿಸ್ಕೋ ಸಮಯದಲ್ಲಿ ನಾವು ಇಲ್ಲಿ 10ರಿಂದ 12 ಪೂರಿಯನ್ನು ಮಾಡ್ಕೋಬೋದು. ಬೇಗನೂ ಎಣ್ಣೆಲಿ ಕರಿಯೋಕ್ಕೂ ಒಂದು ರೀತಿ ಸಹಾಯ ಆಗುತ್ತೆ. ಈಗ ನಾವು ಒಂದೊಂದು ಲಟ್ಟಿಸ್ತಾ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಗ್ಯಾಸು ಹಾಳಾಗುತ್ತೆ, ಎಣ್ಣೆನೂ ಸುಮ್ಮನೆ ಜಾಸ್ತಿ ಹಂಗೆ ಕಾಯ್ತಾ ಇರುತ್ತಲ್ವ. ಈ ರೀತಿ ಮಾಡಿಕೊಂಡ್ರೆ ಹಾಗೆ ನೀವು ಒಂದೊಂದು ಚಪಾತಿದು ಆಯಿಲಲ್ಲಿ ಹಾಕೋದ್ರೊಳಗೆ ಇನ್ನೊಂದು ಲಟ್ಟಿಸ್ಕೊಂಡ್ರೆ ಆರಾಮಾಗಿ ನೀವು ಆ ಕಡೆ ಗ್ಯಾಸಿನ ಬ್ಯಾಲೆನ್ಸು ಆಗುತ್ತೆ, ಎರಡನ್ನ ನೀವು ಬೇಗ ಮಾಡ್ಕೋಬೋದು. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವೊಬ್ರಿಗಂತೂ ಹೊಸ್ದಾಗಿ ಅಡುಗೆ ಮಾಡೋರಿಗೆ ಇದೊಂದು ಒಳ್ಳೆ ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಳ್ಳೋಕ್ಕೆ ಬರ್ತಾ ಇರಲ್ಲ ಅಂಥವ್ರು ಏನು ಮಾಡ್ಬೇಕು, ಈ ಥರ ಚಪಾತಿ ಥರ ಚೆನ್ನಾಗಿ ಲಟ್ಟಿಸ್ಕೊಂಡು ಆಮೇಲೆ ನಿಮ್ಗೆ ಯಾವುದೊಂದು ಶೇಪಲ್ಲಿ ಬೇಕು ಆ ರೀತಿ ಶೇಪನ್ನು ಕೊಟ್ಕೊಂಡು ಸೇಮ್ ಒಂದು ಯಾವುದಾದ್ರೂ ಒಂದು ಗ್ಲಾಸರ ಆಗಿರ್ಬೋದು ಅಥವಾ ಚಿಕ್ಕ ಬಟ್ಲು ಅಂತೀವಲ್ಲ ನಾವು, ಆ ಥರ ಬಟ್ಲನ್ನು ಸಹ ಯೂಸ್ ಮಾಡ್ಕೋಬೋದು. ಅಂದರೆ ಎಷ್ಟೇ ಜನ ಬಂದರೂ ಸಹ ನಾವು ಅಲ್ಲಿ ನಾವು ಕವರ್ ಮಾಡ್ಕೋಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗೆ ಬಂದುಬಿಡುತ್ತೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಈ ಪೂರಿ ಮಾಡೋ ಟ್ರಿಕ್ಸು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much. ಈ ಒಂದು ದಸರಾ ಹಬ್ಬಕ್ಕೆ ಯಾರಿಗಾದ್ರೂ ಗೆಸ್ಟ್ಗೆ ಊಟಕ್ಕೆ ಕರೆದ್ರೆ ಈ ಒಂದು ಟ್ರಿಕ್ಸು ತುಂಬಾ ಹೆಲ್ಪ್ ಆಗ್ಬೋದು ಅನ್ಕೋತೀನಿ. ಏಕೆಂದರೆ ನವರಾತ್ರಿಯಲ್ಲಿ ನಾವೆಲ್ಲ ಸ್ವಲ್ಪ ಮುತ್ತೈದೆಯರಿಗೆ ಅದು ಉಣ್ಸೋದು ಜಾಸ್ತಿ ಇರುತ್ತಲ್ವ, ಅಥವಾ ಬನ್ನಿ ಬಂಗಾರ ಕೊಡೋಕೆ ಬಂದಾಗ ಗೆಸ್ಟನ್ನು ಮನೆಗೆ ಕರೆದಾಗ ಊಟ ಒಂದು ಮಾಡಿಸೋದಿರುತ್ತೆ. ಆ ಸಮಯದಲ್ಲಿ ಈ ಥರ ಒಂದು ಟ್ರಿಕ್ಸ್ ಯೂಸ್ ಮಾಡಿಕೊಂಡ್ರೆ ತುಂಬಾ ಕಡಿಮೆ ಸಮಯದಲ್ಲಿ ನಾವು ರುಚಿ ರುಚಿಯಾದ ಪುರಿಯನ್ನು ಸವಿಬೋದು. ನೋಡುಗರಿಗೆ ಎಷ್ಟು ಫಾಸ್ಟಾಗಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ಹೊಗಳಿಕೆನೂ ನಾವು ಪಡಿಬೋದು ಗೆಸ್ಟ್ ಜೊತೆಯಲ್ಲಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much. Happy Dasara all my friends in advance.
ಏನ ಬೇಕು ಕೆಮ್ಮಸ್ತ ಪುಟ್ಟ ಅಂದಿದ್ದೀನ ಕೆಮ್ಮಸ್ತಮ್ಮ.